ಒಂದು ಸ್ವಲ್ಪ ಆಗಿರುತ್ತೆ ಹಂಗೆ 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 ಹಂಗೆ. ನಮ್ಗೆ ವರ್ಷ ಆದರೂ ಹೊರಗೆ ಸ್ವಲ್ಪ ರಶ್ ಇರ್ತೈತೆ ರೀ. ಈ ಎಲೆ ಹಣ್ಣು ಹೋಗೈತ್ರಿ ಇದು ಒಳಗಿಂದಂಗೆ ಆಗೋದ್ರಿ ಪಾಡತ್ತಲ್ಲ.
ಹಾಂ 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 ಹಾಂ.
ಇದು ವರ್ಷಗತಿ ಐತ್ರಿ ಸಂಖ್ಯೆ, ಆಧಾರ್ ಸಂಖ್ಯೆ ಕಮ್ಮಿ ಐತ್ರಿ. ಅದಕ್ಕಿಂತ ಹಿಗ್ಗೈತ್ರಿ ನಾ. ಮತ್ತು ಮಾನ್ಯ ಮಳೆ ಆದರೂ ಒಳಗೇನು ಅಂತ ಪರಿ ಏನು ಭಾಳ ಇದಾಗಿಲ್ರಿ. ಮತ್ತೆ ಎಲ್ಲೇನೋ ಒಂದೊಂದು ಇದಾಗ್ಯಾವ ರೀ, ಹಂಗೇನು ಭಾಳ.
ಸಾವ್ಕಾರ ನಮಸ್ಕಾರ ರೀ.
ನಮಸ್ಕಾರ ಸರ್.
ತಮ್ಮದು ಪರಿಚಯ ಹೇಳ್ರಿ ಸಾವ್ಕಾರ ಮೊದಲ.
ನಾವು ಮಲ್ಲಿಕಾರ್ಜುನ್ ಕರ್ಬಸ್ನವ್ರು ಅಂತ ರೀ,
ಹಾಂ,
ಹೊಕ್ಕುಂಡಿ ಗ್ರಾಮದವ್ರು ರೀ, ತಾಲೂಕು ಬಬಲೇಶ್ವರ, ಜಿಲ್ಲಾ ವಿಜಯಪುರ ರೀ. ಹ್ಞೂ ರೀ,
ವಿಜಯಪುರ ರೀ. 27 ನವೆಂಬರ್ 2024 ರೀ.
ಹ್ಞೂ ರೀ,
ನಾ ಬಾಲಾಜಿ ಸುರವಸೆ Shantappa Gade ದ್ರಾಕ್ಷಿ ತೋಟಕ್ಕೆ ವಿಸಿಟ್ ಮಾಡ್ಲಿಕ್ಕೆ ಬಂದೀವಿ ಗ್ರೀನ್ ಪ್ಲಾಂಟ್ ಕಡೆಯಿಂದ ರೀ.
ಹ್ಞೂ ಹ್ಞೂ
ನೀವು ಹೋದ 4 ವರ್ಷದಿಂದ ಗ್ರೀನ್ ಪ್ಲಾಂಟ್ ಮಟೀರಿಯಲ್ ಬಳಸ್ಲತ್ರಿ?
ಬಳಸ್ತೇನೆ ಸರ್.
ಹಾಂ ರೀ, ಏನೇನು ಬಳಸ್ಲತ್ರಿ?
ಎಲ್ಲ ಪ್ರೋಮ್ ಸರ, ಪೊಟ್ಯಾಶ್ ರೀ, ಭೂಮಿ ಪವರ್ ರೀ, ಕ್ಯಾಲ್ಸಿಯಮ್ ರೀ, ಜಿಂಕ್ ರೀ,
ಪೊಟ್ಯಾಶ್. ಹಾಂ ಹಾಂ ಹಾಂ.
ಮುಂದೆ ಇದು ರೂಟ್ ಗಾರ್ಡ್ ಬಳಸ್ತೇನೆ ರೀ, ಪೆಸ್ಟೋ ಹಿಟ್ ರೀ, ಪಂಗೋ ಹಿಟ್ ರೀ, NP ಏನಕ್ಕೆ ಯಾವ್ದು ರೀ ಅದು,
ಪೆಸ್ಟೋಯಿಟ್. ಹಾಂ
ಹ್ಞೂ
ಹಾಂ,
ಹ್ಞೂ ರೀ,
ಬ್ಲೂಮ್
NP.
Bloom ರೀ,
ಪ್ರೀಮಿಯಮ್ಮ.
ಹಾಂ, ಎಲ್ಲ ಬಳಸ್ಲತ್ರಿ.
ನೈಟ್ರಿಕಿಂಗ, ಗ್ರೋವಾ, ಪ್ರೀಮಿಯಮ್ ರೀ. ಆಲ್ಮೋಸ್ಟ್ ಆಲ್ 90% ಟೋಟಲ್ ಯೂಸ್ ಮಾಡ್ಯಾನ ಸರ್.
ಏನು ಬೆನಿಫಿಟ್ ಆಗತ್ತೆ ಅನ್ಸ್ತದೆ ನಿಮ್ಗೆ ತೋಟಕ್ಕೆ ರೀ?
ಬೆನಿಫಿಟ್ ಚಲೋ ಆಗಿದೆ ಸರ್. ನಮ್ದು ಇಳುವರಿಯೊಳಗೂ ಜಾಸ್ತಿ ಬಂದಿದೆ ಸರ್.
ಹಾಂ ರೀ, ಜಾಸ್ತಿ ಅಂದ್ರೆ ಎಷ್ಟು
ಸ್ವಲ್ಪ ಖರ್ಚುನು ಅಂದ್ರೆ ಒಂದು 20, 25, 25, 30% ಜಾಸ್ತಿ ಬಂದ ಸರ್.
ಹೆಚ್ಚು ಆಗ್ಯದ ರೀ?
ಹ್ಞೂ ರೀ.
ಹೋದ ವರ್ಷ ಆಚೆ ವರ್ಷ ಎಷ್ಟು ಇಳುವರಿ ಬಂತು ಇಲ್ಲಿ ಮನೋಕ ನಿಮ್ಮದು?
ನಾ ಮೊದಲು ಸರ್ ಈಗ ಈ ಎರಡು ಪ್ಲಾಟ್ ಸರ್ 14ನೇ ವರ್ಷ ರೀ ಸರ್ ಕೈ ತೆಗೆದ್ರಿ.
ಹಾಂ. ಹ್ಞೂ
ಮೊದಲು 11 ವರ್ಷ ಏನು ಕೆಮಿಕಲ್ ಮಾಡೀನಿ ರೀ.
ಹ್ಞೂ
ನಾ 12, 13, 14, ಈ ವರ್ಷ ಮೂರನೇ ವರ್ಷ ಇದಕ್ಕೆ ಇದನ್ನು ಮಾಡೋದು.
ಹ್ಞೂ ಹ್ಞೂ
ಈಗ 2 ವರ್ಷ ರೀ, ಇವು 4.5 ಎಕರೆದಾಗ ರೀ.
ಹ್ಞೂ.
ನಾ ಮೊದಲು ರೀ 14, 15 ಟನ್ ಲಾಸ್ಟ್ ಬೈತ್ರಿ ಇನ್ಕಮ್.
ಹಾಂ
ಹ್ಞೂ
ಈಗ 2 ವರ್ಷನ್ಯಾಗ ರೀ, ಈ 4.5 ಎಕರೆಗೆ ರೀ ತಮ್ಸಪ್ ಮಣ್ಕೊ ಮಾಡ್ತಾನೆ ರೀ.
ಹಾಂ ಹಾಂ.
ಹಾಂ ರೀ.
ನೆಟ್ 20 ಟನ್ ಮಣ್ಕೊ ಐತ್ರಿ.
ಒಂದು 5 ಟನ್ ಹೆಚ್ಚಿಗೆ ಆಗ್ಯದ ರೀ.
ವಾ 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 ವಾ.
5 ಟನ್ ಹೆಚ್ಚಾಗೈತಿ.
ಬೆಸ್ಟ್.
ಹ್ಞೂ
ಆಮೇಲೆ ಡಿಸೀಸ್ ಹೆಂಗೆ ಅನಿಸ್ತದೆ ರೀ, ರೋಗ ರೀ?
ಡಿಸೀಸು ಕಡಿಮೆ ರೀ.
ಡಿಸೀಸ್ ಕಡಿಮೆ ರೀ.
ಅಂದ್ರೆ ಸ್ವಲ್ಪ ಇನ್ಬಿಲ್ಟ್ ರೆಸಿಸ್ಟೆನ್ಸ್ ಪವರ್ ಬರಾಕತೈತಿ ರೀ.
ಹೌದು ಹೌದು ಹೌದು.
ಈ ನಾವು ಆರ್ಗ್ಯಾನಿಕ್ ಯೂಸ್ ಮಾಡೋದಂದ್ರೆ ಸ್ವಲ್ಪ ನಮ್ಮಲ್ಲಿ ಮಂಜು ಭಾಳ ಸರ್.
ಮಳೆ ಮಂಜ. ಹಾಂ ರೀ. ಹೌದಲ್ಲ.
ಮಂಜು ಮಳೆ ಸ್ವಲ್ಪ ಹಾಕಿರ್ತೈತೆ ರೀ.
ಹಾಂ.
ಮಳಿಕಿತ್ರ ನಮಗೆ ಹೆಚ್ಚು ಕಾಡೋದು ಮಂಜು ರೀ.
ಹ್ಞೂ ಹ್ಞೂ ಹ್ಞೂ.
ಈ ಬಂದು ಬೀಳ್ತೈತಲ್ಲ ರೀ, ಡೈಲಿ ಔಷಧ ಇದಾಕೈತೆ ರೀ.
ಹೌದಲ್ಲ.
ಅಂದ್ರೆ ತಪ್ಪಲ ಇದಾಕೈತೆ ಸರ್, ಡಾರ್ಕ್ ಡಾರ್ಕ್ ಹೆಲ್ದಿ ತಪ್ಪಲ ಅಂದ್ರೆ ಭಾಳ ತಿಕ್, ಹಾಂ ಅಡಲ್ಲ ಸರ್, ಥಿಕ್ನೆಸ್ ಬರ್ಬೇಕು ರೀ ಮೇನ್ ಇದ್ರಾಗ.
ಹಾಂ ರೀ. ತೋರಿಸ್ಬೋದಲ್ಲ ತಪ್ಪು ಅಡಲ್ಕವಲ್ಲ. ಹಾಂ ಹಾಂ. ಬಿಲ್ಕುಲ್ ಬಿಲ್ಕುಲ್ ಬಿಲ್ಕುಲ್.
ಅಂದ್ರೆ ಗ್ರೋತ್ ಜೊತೆ ಥಿಕ್ನೆಸ್ ಬತ್ತಂದ್ರೆ ರೀ ಅದಕ್ಕೆ ರೆಸಿಸ್ಟೆನ್ಸ್ ಪವರ್ ಬರ್ತೈತೆ ರೀ.
ಹಾಂ, ಬಿಲ್ಕುಲ್ ಕರೆಕ್ಟ್ ಅದ ರೀ.
ಹ್ಞೂ ರೀ,
ನೋಡ್ರಿ ಅದು.
ಸೌಕರ, ಇಲ್ಲಿ ಆಲ್ರೆಡಿ ಕೆಮಿಕಲ್ ಏನು ಯೂಸ್ ಮಾಡಾಕ್ತಾರ, ಅವ್ರ ಪ್ಲಾಟಿಗೆ ನಮ್ಮ ಪ್ಲಾಟಿಗೆ ಏನಾದರೂ ವ್ಯತ್ಯಾಸ ಇರ್ಬೋದಲ್ಲ ರೀ? ಆಲ್ರೆಡಿ ಈಗ ಇದ್ದಿರ್ಬೋದಲ್ಲ ರೀ ಇಲ್ಲಿ?
ಹ್ಞೂ ಸರ್. ಆಲ್ರೆಡಿ ಅಂದ್ರೆ ಈ ಸಲ ಕೆಮಿಕಲ್ ಯೂಸ್ ಮಾಡಿದ್ರೊಳಗೆ ರೀ ಭಾಳ ಜನಕ್ಕೆ ಕೊಳೆರೋ ಪ್ರಾಬ್ಲಮ್ ಭಾಳ ಆಗೈತೆ ರೀ.
ಹಾಂ ಹಾಂ ಹಾಂ
ಹ್ಞೂ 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 ಹ್ಞೂ.
ಅವ್ರದ್ದು ಕಂಪೇರ್ ಮಾಡಿ ನಮ್ಮದು ಆಗೈತೆ ರೀ, ಇಲ್ಲ ಅನ್ನಂಗಿಲ್ಲ.
ಹಾಂ
ಅವ್ರಕ್ಕಿಂತನೂ ಅವ್ರದ್ದು 25-30% ಹೋಗಿದ್ರೆ ನಮ್ಮದು ಭಾಳ ಅಂದ್ರೆ ಒಂದು 5 to 10% ಅಷ್ಟೇ ಆಗೈತೆ ಸರ್.
ಹೌದು ಹೌದು. ಹಾಂ ರೀ, ಹಾಂ ರೀ.
ಅಂದ್ರೆ
ಜಮೀನ್ದಾಗ ಏನು ಬೆನಿಫಿಟ್ ಆಗೈತೆ ಸರ್ ಭೂಮಿಗೆ ರೀ?
ಭೂಮಿ ಮಿದುವಾಗೈತೆ ಸರ್.
ಮದುವೆ ಆಗ್ಯದ ರೀ?
ಭೂಮಿ ಮಿದುವಾಗೈತೆ ಸರ್.
ಹಾಂ.
ಬಿಳಿ ಬೇರ್ ಸಂಖ್ಯೆ ಜಾಸ್ತಿ ಆಗೈತೆ ಸರ್.
ಜಾಸ್ತಿ ಆಗ್ಯದ ರೀ.
ಅಂದ್ರೆ ಪ್ಲ್ಯಾಂಟಿಗೆ ಏನು ಬೇಕು ಸರ್?
ಸರ್ ನೋಡ್ಬೋದು ಸರ್.
ಹಾಂ.
ಬಿಳಿ ಬೇರ. ಹ್ಞೂ ಸರ್.
ವಾ ವಾ ವಾ, ಚಪಾತಿ ಥರ.
ಹ್ಞೂ ಸರ್.
ಹಾಂ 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 ಹಾಂ.
ಬಿಳಿ ಬೇರ್ ಸಂಖ್ಯೆ ಜಾಸ್ತಿ ಇರ್ಬೇಕು ಸರ್, ಅಂದ್ರೆ ಪ್ಲ್ಯಾಂಟ್ ಹೆಲ್ತಿ ಇರ್ತದೆ ಸರ್.
ಹೆಚ್ಚಿಗೆ ರೀ. ಬಿಲ್ಕುಲ್, ಬಿಳಿ ಬೇರೆ ಸಂಖ್ಯೆನೂ ಹೆಚ್ಚಿಗೆ ಹೆಚ್ಚಿಗೆ ಅದ ರೀ.
ಯಾವುದೇ ಬೆಳಿಗ್ಗೆ ಆದ್ರೆ, ಹ್ಞೂ ರೀ, ಬಿಳಿ ಬೇರ್ ಸಂಖ್ಯೆ ಹೆಚ್ಚಾಗಿದೆ ಸರ್. ಮತ್ತು ಮಣ್ಣು ಮಿದುವಾಗಿದೆ ಸರ್.
ಹಾಂ ಹಾಂ
ಮತ್ತು ನಮ್ಮದು ನೀರು ಸ್ವಲ್ಪ ಇದಿರ್ತದೆ ಸರ್, ಕ್ಲೋರೈಡ್ ಕಂಟೆಂಟ್ ಜಾಸ್ತಿ ಸರ್.
ಹಾಂ ಹಾಂ.
ಅದನ್ನು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋತೇವೆ ಸರ್.
<laughs> ವಾವ್.
ಅಂದ್ರೆ ನಮ್ದು ನೀರು ರೀ ಕ್ಲೋರೈಡ್ ಕಂಟೆಂಟ್ ಜಾಸ್ತಿ ರೀ ನಮ್ದು ಬೋರಿನ ನೀರು ಒಳಗೆ ರೀ.
ಹಾಂ ಹಾಂ ಹಾಂ. ಹೌದು ಅಲ್ಲ.
ಈಗ ನಿಮ್ಮ ಗೊಬ್ಬರ ಹಾಕೋದ್ರಿಂದ ರೀ ನಮ್ದು ಪ್ರತಿ ಸಲ ಭಾಳ ಹಿಂಗೆ ವೈಟ್ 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 ಇದು ಹಾಕಿದ್ರಿ. ಈ ಸಲ ಹಂಗೇನು ವೈಟ್ ಅನ್ಸಿಲ್ಲ ನೋಡ್ರಿ.
ಹಾಂ, ಈಗ ರೀ? ಹಾಂ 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 ಹಾಂ
ವೈಟ್ ಇಲ್ರಿ ಇಲ್ಲಿ, ನ್ಯಾಚುರಲ್ ಅದ ಭೂಮಿ ಸರ್.
ಅಂದ್ರೆ ಅದು ವೈಟ್ ವೈಟ್ ಅಂದ್ರೆ ಕಡಿಮೆ ರೀ.
ಹಾಂ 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 ಹಾಂ.
ಅಂದ್ರೆ ಅದು ನನಗೇನು ಅನ್ಸಾಕತೈತ್ರಿ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋತೈತೇನೋ ಅನ್ಸಾಕತೈತ್ರಿ.
ಸರಿ, ಬಿಲ್ಕುಲ್. ನೀವು ತೃಪ್ತಿ ಇದ್ರಲ್ಲ
ಹಾಂ, ತೃಪ್ತಿ ಐತೆ ಸರ್.
ಬೇರೆಯವ್ರಿಗೆ ಏನು ಸಂದೇಶ ತಿಳ್ಬೋದು ಕೊಡ್ಬೋದು ಸರ್ ನಿಮ್ಗೆ?
ಬೇರೆ ರೈತ್ರಿಗೆ?
ಬೇರೆಯವ್ರು ಏನು ಧಾರಾಳವಾಗಿ ಬಳಸ್ಬೋದು ಸರ್, ಏನೂ ಅಡ್ಡಿ ಇಲ್ಲ ರೀ.
ವಾ ವಾ. ಹ್ಞೂ ಹ್ಞೂ ಹ್ಞೂ.
ಅಂದ್ರೆ ಮೊದಲನೇ ವರ್ಷ ಸ್ವಲ್ಪ ಅವ್ರಿಗೆ ಸ್ವಲ್ಪ ಸ್ಯಾಟಿಸ್ಫೈ ಅನ್ಸಂಗಿಲ್ಲ ರೀ.
ಹಾಂ,
ಅದು ನಮ್ಮದು ಕೆಮಿಕಲ್ ಅಡಿಕ್ಟ್ ಆಗಿರ್ತೈತೆ ರೀ.
ಹೌದಲ್ಲ.
ಅಂದ್ರೆ ಏಕದಮ್ ಬಿಡ್ಸಾನ ಸ್ವಲ್ಪ ಇದಾಕೈತೆ ರೀ.
ಕ್ರಮೇಣ ಬಿಡಿಸ್ಬೋದು.
ಮೊದಲನೇ ವರ್ಷ ಏನು ಮಾಡಿದ್ರು ಸ್ವಲ್ಪ ಅದ್ರ ಜೊತೆನ
50-50
ಹಾಂ ಹಾಂ
50-50 ಮಾಡಿದ್ರಿ. ಎರಡನೇ ವರ್ಷ ಇದನ್ನ ಗ್ರೀನ್ ಪ್ಲಾಂಟ್ 70 ಮಾಡಿದ್ರು, 30 ಮಾಡಿದ್ರಿ.
ಹಾಂ.
ಮೂರನೇ ವರ್ಷ ಏನು 100%
ಮಾಡ್ಬೋದಲ್ಲ.
ಮಾಡ್ಬೋದು.
ಮಾಡ್ರು. ಹ್ಞೂ ರೀ, ಏನು ಅಡ್ಡಿ ಇಲ್ಲ ರೀ.
ವಾ ವಾ. ಧನ್ಯವಾದ ಸರ್, ಧನ್ಯ.
ಎಲ್ಲ ಪ್ರಾಡಕ್ಟ್
ಚೆನ್ನಾಗದ.
ಈಗ ನಮ್ಮ ಕೃಷಿಗೆ ಸಂಬಂಧಪಟ್ಟಂಗೆ ಆಲ್ಮೋಸ್ಟ್ ಆಲ್ ಹೆಚ್ಚು ಕಡಿಮೆ ಎಲ್ಲ ಪ್ರಾಡಕ್ಟ್ ಸಿಗ್ತಾವ್ರಿ ಇದ್ರಾಗ, ಬಳಸ್ಬೋದು ರೀ, ಏನು ಅಡ್ಡಿ ಇಲ್ಲ ರೀ.
ಹಾಂ, ಎಲ್ಲ ರಿಸಲ್ಟ್ ಚೆನ್ನಾಗಾಯ್ತು ರೀ.
ಹಾಂ, ರಿಸಲ್ಟ್ ಚೆನ್ನಾಗಿ sir.
Okay, thank you sir.
Thank you sir, thank you.